ಭಾರತ ಸರ್ಕಾರದಲ್ಲಿ ಮಂತ್ರಿ ಆಗೋದು ಬಹಳ ದೊಡ್ಡ ಜವಾಬ್ದಾರಿ ಕೆಲಸ. ಕೇಂದ್ರ ಸರ್ಕಾರದಲ್ಲಿ ಚೆಂಗಲರಾಯರೆಡ್ಡಿಯವರು ಮಂತ್ರಿಯಾಗಿದ್ದಾಗ ಪಂಡಿತ್ ಜವಾಹರ್ಲಾಲ್ ಅವರ ಒಂದು ನೇತೃತ್ವದಲ್ಲಿ ಒಂದು ಬೃಹತ್ ಕೈಗಾರಿಕೆಗಳನ್ನ, ಬಹಳಷ್ಟು ಕೈಗಾರಿಕೆಗಳನ್ನ ಬೆಂಗಳೂರಿಗೆ ತಂದಿದ್ರು. ಅದು ಬೆಮ್ಮೆಲ್ ಆಗ್ಬೋದು, HAL, HMT, ITI, BHEL ಇಂಥ ದೊಡ್ಡ ಕಾರ್ಯಕ್ರಮಗಳನ್ನು ಕೊಟ್ಟು ಈ ರಾಷ್ಟ್ರದಲ್ಲಿ ಕೈಗಾರಿಕೆ ಅಭಿವೃದ್ಧಿಗೆ ಕೇಂದ್ರದಲ್ಲಿ ಅಂದಿನ ಸರ್ಕಾರ ಪಂಡಿತ್ ಜವಾಹರ್ಲಾಲ್ ಅವರ ಕಾಲದಲ್ಲಿ ನಡೆದಂತಹ ಕಾರ್ಯಕ್ರಮಗಳನ್ನ ಕುಮಾರಸ್ವಾಮಿ ಅವರು ಇವತ್ತು ಆ ಜವಾಬ್ದಾರಿಯನ್ನ ಕೈಗಾರಿಕೆಯನ್ನು ಹೊಂದಿದರು. ಇವರಿಗೆಲ್ಲ ಪುನರ್ಜೀವನ ಕೊಟ್ಟು ಇವನ್ನೆಲ್ಲ ಅಭಿವೃದ್ಧಿ ಮಾಡಿ ಆ ಕುಟುಂಬಗಳು ಇವತ್ತು ದಾರಿ ಪಾಲಾಗಿದ್ದಾರೆ. ಬಿಜೆಪಿ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಎಲ್ಲ ಬೃಹತ್ ಕೈಗಾರಿಕೆಗಳನ್ನು ಮುಚ್ಚಿ ಆ ಕೆಲಸ ಮಾಡಿದಂಥ ಕಾರ್ಯಕ್ರಮ ಮಾಡುತ್ತಿದ್ದಂಥ ಜನರು, ಅವರ ಮಕ್ಕಳು ಎಲ್ಲ ಬೀದಿ ಪಾಲಾಗಿದ್ದಾರೆ. ಅದನ್ನ ರಕ್ಷಣೆ ಮಾಡೋ ಕೆಲಸ ಮಾಡಬೇಕು ಅಂತ ನಾನು ಮಾನ್ಯ ಕುಮಾರಸ್ವಾಮಿ ಅವರಿಗೆ ನಾನು ಮನವಿ ಮಾಡ್ತೀನಿ. ಈ ಕೆಲಸಕ್ಕೆ ನಿಮ್ಮನ್ನ ಈ ಜನ ಆಯ್ಕೆ ಮಾಡಿ ಅಲ್ಲಿ ಕಳಿಸಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಗೌರವಯುತವಾಗಿ ತಾವು ಈ ಕೆಲಸವನ್ನು ಮಾಡಲಿಕ್ಕೆ ನಿಮಗೆ ಜನ ಆದೇಶ ಕೊಟ್ಟಿದ್ದಾರೆ. ಆ ಕೆಲಸವನ್ನು ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಅದೇ ರೀತಿ ಸೋಮಣ್ಣವರು ಇವತ್ತು ರೈಲ್ವೆ ಮಂತ್ರಿಗಳಾಗಿದ್ದಾರೆ. ಸುಮಾರು 12 ಪ್ರಾಜೆಕ್ಟ್ಸ್ UPA ಸರ್ಕಾರ ಇದ್ದಾಗ ಕೈಗಾರಿಕೆ ಕಾರ್ಯಕ್ರಮಗಳನ್ನು ಕೊಟ್ಟಿವಿ, ರೈಲ್ವೆ ಮಾರ್ಗಗಳನ್ನು ಕೊಟ್ಟಿವಿ, ರೈಲ್ವೆ ಕೋಚ್ ಫ್ಯಾಕ್ಟರಿ ಕೋಲಾರದಲ್ಲಿ ಮಾಡಿದ್ದೀವಿ. ಇವತ್ತು ಬೆಂಗಳೂರಿನಿಂದ ಕೊಳ್ಳೇಗಾಲ ಚಾಮರಾಜನಗರ ಒಂದು ದೊಡ್ಡ ಬೃಹತ್ ರೈಲ್ವೆ ಅನ್ನು ಮಂಜೂರು ಮಾಡಿದ್ದೀವಿ. ಅಂತ 12 ಪ್ರಾಜೆಕ್ಟ್ ಅನ್ನ UPA ಸರ್ಕಾರ ಇದ್ದಾಗ, ನಾನು ರೈಲ್ವೆ ಮಂತ್ರಿ ಇದ್ದಾಗ ಮಾಡಿದೆ. ಆ ಕೆಲಸಗಳನ್ನು ಮಾಡಲಿ ನೀವು, ನಿಮಗೆ ಗೌರವ ಬರ್ತದೆ ಅಂತೇಳಿ ಜೋಶಿಯವರು ಇವತ್ತು ಒಂದು ಹೊಸ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. 28 ರೂಪಾಯಿ ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಹಿಂದೆ ಸರ್ಕಾರ ಬಂದ ತಕ್ಷಣ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು, ನಾವು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ. ಆ ಮಾತು ತಕ್ಕಂತೆ ನಾವು ಹೋಗಿ ಮನವಿ ಮಾಡಿದ್ವಿ. ಅವತ್ತಿದ್ದ ಮಂತ್ರಿಗಳು ಅಕ್ಕಿ ಸ್ಟಾಕ್ ಇದ್ರು ಕೂಡ ಕೊಡ್ಲಿಲ್ಲ, ರಾಜಕೀಯ ಮಾಡಿದ್ರಿ. ಇವತ್ತು ಯಾಕೆ ಕೊಡ್ತಾ ಇದ್ದಾರೆ ಅನ್ನೋದು ಜನ ಅರ್ಥ ಮಾಡ್ಕೊಳ್ಬೇಕು. ಮಾಧ್ಯಮ ಮಿತ್ರರು, 1,50,00,000 ಟನ್ 3ರಿಂದ 6 ತಿಂಗಳೊಳಗಡೆ ಖರ್ಚು ಮಾಡದಿದ್ರೆ ನುಸಿ ಹೊಂದಿ ಸಮುದ್ರಕ್ಕೆ ಹಾಕ್ಬೇಕಾಗ್ತದೆ. ಇಂಥ ಪರಿಸ್ಥಿತಿ ಅಕ್ಕಿಗೆ ಬಂದಿದೆ.
1 ಕೆಜಿಗೆ 12ರಿಂದ 15 ರೂಪಾಯಿ ಲಾಸ್ ಮಾಡಿ ಸಾರ್ವಜನಿಕರ ಹಣ ಕೇಂದ್ರದ ಬೊಕ್ಕಸಕ್ಕೆ ಲಾಸ್ ಮಾಡಿ ಇವರು ಇವತ್ತು ಈ ಅಕ್ಕಿಯನ್ನು ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಆ ಅಕ್ಕಿ ಮಾರಾಟ ಮಾಡದಿದ್ರೆ 1 ಕೋಟಿ 50 ಲಕ್ಷ ಟನ್ಗೆ ಎಷ್ಟು ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ ಅನ್ನೋದನ್ನ ತಿಳ್ಕೋಬೇಕಾಗ್ತದೆ. ಆ ಲಾಸ್ ನಲ್ಲಿ 28 ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಹಿಂದೆ 18, 19 ಕೊಟ್ಟರು, ಅಲ್ಲಿ ಖರ್ಚಾಗ್ಲಿಲ್ಲ. ಈಗ ಎಲ್ಲರಿಗೂ ಕೂಡ 28 ರೂಪಾಯಿ ಎಷ್ಟು ದಿನ ಕೊಡ್ತಾರೆ ಇವರು? ಆ ಏನು ಬಫರ್ ಸ್ಟಾಕ್ ಇದೆ ಅದಾಗೋವರೆಗೂ ಕೊಡ್ತಾರೆ, ಆಮೇಲೆ ಇವರು ಅಕ್ಕಿ ಕೊಡೋದಿಲ್ಲ. ನಾವು ಕೇಳಿದಾಗ ಕೊಡ್ಲಿಲ್ಲ. ಈ ದೇಶದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ಲಾಸ್ ಮಾಡಿ ಇವತ್ತು ರೈತರಿಗೆ 40 ರೂಪಾಯಿ ಕೊಟ್ಟಿದ್ದಾರೆ. ಆಂಧ್ರ ಪ್ರದೇಶ, ತೆಲಂಗಾಣ, ಛತ್ತೀಸ್ಗಢ 40 ರೂಪಾಯಿ ಕೊಟ್ಟಿದ್ದಾರೆ. ಇವತ್ತು ಇವ್ರು 28 ಬರ್ತಾ ಇದ್ದಾರೆ. ಈ ದೇಶದ ಬೊಕ್ಕಸಕ್ಕೆ ಲಾಸ್ ಮಾಡ್ತಾ ಇದೆ ಅನ್ನೋದನ್ನ ಮಾಧ್ಯಮ ಮಿತ್ರರಿಗೆ ಮನವಿ ಮಾಡಿ ಇವನ್ನೆಲ್ಲ ಮಾಡೋದು ಬಿಟ್ಟು ಯಾವುದೋ ಸೈಟ್ ವಿಷಯಕ್ಕೆ ಕ್ಷುಲ್ಲಕ ಕಾರಣ ಇಟ್ಕೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರ ಜನಾದೇಶ ಕೊಟ್ಟಿದೆ. ನಮಗೆ ಜನಾದೇಶ ಕೊಟ್ಟಿದ್ದಾರೆ, ನಾವು ಜನರ ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಗೆ ಅಲ್ಲಿ ಕೆಲಸ ಮಾಡಕ್ಕೆ ಅಧಿಕಾರ ಕೊಟ್ಟಿದ್ದಾರೆ, ನೀವು ಅಲ್ಲಿ ಕೆಲಸ ಮಾಡಬೇಕು. ಒಂದು ಸೈಟ್ ವಿಷಯಕ್ಕೆ ಇಲ್ಲಿ ಬಿಜೆಪಿ, ಜನತಾದಳ, ಕಾಂಗ್ರೆಸ್ ಎಲ್ಲ ಇದ್ದಾಗೂ ಕೂಡ ಸೈಟ್ಗಳು ಕೊಟ್ಟಿಲ್ಲ. ಆತರ ಇದನ್ನ ಕ್ಷುಲ್ಲಕ ಕಾರಣವನ್ನು ಇಟ್ಕೊಂಡು ಈ ಸರ್ಕಾರವನ್ನು ತೆಗಿಬೇಕು, ಮುಖ್ಯಮಂತ್ರಿಗಳು ತೆಗಿಬೇಕು ಅಂತ ಹೊರಟಿದ್ದಾರೆ. ಅದು ಸಾಧ್ಯವಾಗೋದಿಲ್ಲ. ನಾನು ಈ ವೇದಿಕೆಯ ಮುಖಾಂತರ ನಾನು ಗವರ್ನರ್ ಅವರಿಗೆ ಗೌರವಯುತವಾಗಿ ಮನವಿ ಮಾಡ್ತೀನಿ. ನಾನು ಅವರ ಜೊತೆಯಲ್ಲಿ ಕೆಲಸ ಮಾಡಿದ್ದೀನಿ, ನಾನು ಪಾರ್ಲಿಮೆಂಟ್ ಸದಸ್ಯನಿದ್ದೆ, ಅವರು ಮಂತ್ರಿಗಳಿದ್ದರು. ಕಾನೂನುಬದ್ಧವಾಗಿ ಗವರ್ನರ್ ಅಂದ್ರೆ ಸಂವಿಧಾನದಲ್ಲಿ ರಾಜ್ಯ ಮಟ್ಟದಲ್ಲಿ ಒಬ್ಬರ ನಾಯಕರು ಅವರೇ, ಅವರ ಹೆಡ್ ಆಫ್ the constitution ವ್ಯವಸ್ಥೆಯಲ್ಲಿ ಆಯ್ಕೆಯಾದ ಸರ್ಕಾರಕ್ಕೆ ಭಂಗ ಬರದಂತೆ ಕೆಲಸವನ್ನು ಮಾಡಬೇಕು ಅಂತ ಮನವಿಯನ್ನು ಮಾಡಿ ಕೊಟ್ಟಿರೋದನ್ನು ಈಗಾಗಲೇ ನಾವು ಮಂತ್ರಿಗಳೆಲ್ಲ ಹೇಳ್ತೀವಿ. ಆ ಕೆಲಸವನ್ನು ಮಾಡಬೇಕು, ನಿಮ್ಮ ಗೌರವವನ್ನು ಕೂಡ ಹೆಚ್ಚಿಕೋಬೇಕು. ಯಾವುದೋ ರಾಜಕಾರಣಕ್ಕೆ ಮಾಡ್ತಾ ಇರೋ ಬಿಜೆಪಿ ಮತ್ತು ಜನತಾದಳಕ್ಕೆ ನೀವು ಮನೆ ಅವರಿಗೆ ಅವಕಾಶ ಕೊಡಕೂಡದು ಅಂತ ಹೇಳಿ ಸಂವಿಧಾನವನ್ನು ಎತ್ತಿಡಬೇಕು, ಪ್ರಜಾಪ್ರಭುತ್ವವನ್ನು ಎತ್ತಿಡಬೇಕು ಅಂತ ಹೇಳಿ ನಾನು ಇದನ್ನ ವಾಪಸ್ ತಗೊಬೇಕು ಅಂತ ಹೇಳ್ತಾ, ಈ ಪಾದಯಾತ್ರೆ ಕೇವಲ ಸಿದ್ದರಾಮಯ್ಯನವರ ಬಗ್ಗೆ ಅವ್ರನ್ನ ಇಳಿಸ್ಬೇಕು ಅಂತ ಮಾಡಿದ್ದೀರಲ್ಲ, ಇದು ನಡೆಯೋದಿಲ್ಲ. ನಾವೆಲ್ಲ ಅವ್ರ ಜೊತೆಯಲ್ಲಿ ಇದ್ದೀವಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.